ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ದೃಷ್ಟಿಯ ಇಷ್ಟು ದಿನ ಮುಚ್ಚಿಟ್ಟಂತ ಆ ಒಂದು ಕಪ್ಪು ಬಣ್ಣದ ಸತ್ಯ ಬಿಳಿ ಬಣ್ಣದ ಗುಟ್ಟು ಬಟಾ ಬಯಲಾಗ್ತದೆ. ಒಂದು ದೊಡ್ಡ ವ್ಯೂಹವನ್ನೇ ರಚಿಸಿ ಅಲ್ಲಿ ದೃಷ್ಟಿಯನ್ನ ಬಂದಿ ಮಾಡಿದಾಳೆ ಶರು. ಹಾಗಿದ್ರೆ ಶರು ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿಯ ಸತ್ಯ ಬಟಾ ಬಯಲಾಗೆ ಹೋಯ್ತಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಸತ್ಯ ಗೊತ್ತಾಗ್ಬಿಡುತ್ತೆ ಅಂತ ಸಾಕಷ್ಟು ರೀತಿಯಲ್ಲಿ ತನ್ನ ಸತ್ಯವನ್ನ ಮುಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಆದ್ರೆ ಈ ಒಂದು ವಿಷಯ ಸೀಮಾಗೆ ಗೊತ್ತಾಗಿದೆ. ಸೀಮಾ ಎಂಟ್ರಿ ಆಗ್ತಿದ್ದಾಗೆ ತನ್ನ ದೃಷ್ಟಿ ತಂಗಿಯ ಒಂದು ಬಿಳಿ ಸತ್ಯವನ್ನ ಇಟ್ಕೊಂಡು ದತ್ತ ಮತ್ತೆ ದೃಷ್ಟಿಯನ್ನ ದೂರ ಮಾಡಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿ ಅಕ್ಕ ಸೀಮಾ ಯೋಚನೆ ಮಾಡ್ತಾಳೆ. ಇಲ್ಲಿ ಯಾವಾಗ ದೃಷ್ಟಿಯನ್ನ ತನ್ನ ಮನದರಸಿ ಅಂತ ಹೇಳಿ ದತ್ತ ಒಪ್ಕೊಂಡು ಹಚ್ಕೊಂಡ್ರು ಇಲ್ಲಿ ಶರುಗೆ ಏನ್ ಮಾಡ್ಬೇಕು ಅಂತಾನೆ ತೋಚೋದಿಲ್ಲ. ಇಲ್ಲಿ ಸೀಮಾ ಮಾತ್ರ ಅವರಿಬ್ಬರನ್ನ ದೂರ ಮಾಡೇ ಮಾಡ್ತೀನಿ ಅಂತಂದ್ರೆ ನನ್ನನ್ನು ಬಿಟ್ಟು ಬೇರೆ ಯಾರು ಕೂಡ ದೂರ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವರಿಬ್ರು ಅಷ್ಟು ಹತ್ರ ಆಗಿದ್ದಾರೆ, ಅವರನ್ನ ದೂರ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಇಂಪನ ಬಂದು ಹೋದ್ಮೇಲಂತೂ ದೃಷ್ಟಿ ಮೇಲೆ ನಿಜವಾಗ್ಲೂ ದೊಡ್ಡ ಪ್ರೀತಿ ಅಭಿಮಾನ ಬಾಂಧವ್ಯನೇ ಬಿಲ್ಡ್ ಆಗ್ಬಿಟ್ಟಿದೆ ದತ್ತಾಬಾಯಿಗೆ ಅಂತ ಹೇಳಿ ಶರು ಹೇಳ್ತಾರೆ. ಆದ್ರೆ ಇಲ್ಲಿ ಸೀಮಾ ಮಾತ್ರ ಇಲ್ಲ, ನನ್ನ ಹತ್ರ ಇರೋ ಬ್ರಹ್ಮಾಸ್ತ್ರನ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ದತ್ತ ದೃಷ್ಟಿ ದೂರ ಆಗ್ತಾರೆ, ಯಾವುದೇ ಕಾರಣಕ್ಕೂ ದತ್ತ ದೃಷ್ಟಿಯನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿರ್ತಾರೆ. ಬಟ್ ಏನು ಅಂತ ಶರು ಕೇಳಿದಾಗ ಅಂದು ದೃ ದೃಷ್ಟಿ ಅಕ್ಕ ಸೀಮಾ ಏನು ಅಂತ ಹೇಳಿರೋದಿಲ್ಲ. ಆದ್ರೆ ಯಾವಾಗ ಇಲ್ಲಿ ದೃಷ್ಟಿ ತನ್ನ ಒಂದು ಬುಡಕ್ಕೆ ಬಂದು ತನ್ನ ಬುಡನೇ ಅಲುಗಾಡ್ಸೋಕೆ ಶುರು ಮಾಡಿದ್ಲು ಅನ್ನೋದು ಶರುಗೆ ಗೊತ್ತಾಯ್ತು, ಕೆಂಡಾಮಂಡಲ ಆಗ್ತಾರೆ. ಇಲ್ಲ, ಇವಳಂಗೆ ಇನ್ನೂ ಉಳಿಕಾಲ ಇಲ್ಲ, ಖಂಡಿತವಾಗ್ಲೂ ಇವಳನ್ನ ಉಳಿಯೋಕೆ ಬಿಡಬಾರ್ದು, ಇವಳನ್ನ ಉಳಿಯೋಕೆ ಬಿಟ್ರೆ ನಾವೇ ಅಳ್ದೋಗ್ಬಿಡ್ತೀವಿ ಅಂತ ಹೇಳಿ ಶರು ಯೋಚನೆ ಮಾಡ್ತಾಳೆ. ಹಾಗಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಆ ಕಡೆ ದತ್ತ ಅಂತೂ ದೃಷ್ಟಿನ ತುಂಬಾ ಅಂದ್ರೆ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ಶರು ಕಲ್ಪನೆನೂ ಕೂಡ ಮಾಡ್ಕೊಂಡಿರ್ಲಿಲ್ಲ ಅಷ್ಟು ಪ್ರೀತಿ ಮಾಡ್ತಾನೆ ದತ್ತ ದೃಷ್ಟಿನ ಅಂತ. ಅಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತಿದ್ದಾರೆ. ದತ್ತನ ಬದುಕನ್ನ ಸರ್ವನಾಶ ಮಾಡ್ಬೇಕು, ಇಡೀ ಬದುಕಿನ ಪೂರ್ತಿ ನೆಮ್ಮದಿ ಕಳ್ಕೊಂಡು ಒದ್ದಾಡ್ಬೇಕು ದತ್ತಾಬಾಯಿ ಅಂತ ಯೋಚನೆ ಮಾಡಿದಂತ ಶರು ಇವತ್ತು ನಿಜವಾಗ್ಲೂ ದತ್ತ ಹೆಂಡತಿಗೋಸ್ಕರ ಆ ಅಪಹಪಿಸ್ತಿರೋದು, ಹೆಂಡತಿನ ಹಚ್ಕೊಂಡಿರೋದು, ಹೆಂಡತಿ ಜೊತೆ ಖುಷಿಯಾಗಿರೋದನ್ನ ನೋಡಿ ಉರ್ದೋಗ್ತಿದ್ದಾಳೆ. ಆದ್ರೆ ಅದನ್ನ ತುಂಬಾ ದಿನ ಹಾಗೆ ಇಡಬಾರ್ದು, ಅದನ್ನ ಹೇಗಾದ್ರೂ ಮಾಡಿ ಸರ್ವನಾಶ ಮಾಡ್ಬೇಕು, ದತ್ತ ದೃಷ್ಟಿಯನ್ನ ದೂರ ಮಾಡಿ ದೃಷ್ಟಿಯನ್ನ ಈ ಮನೆಯಿಂದ ಆಚೆ ಹಾಕ್ಬೇಕು, ದತ್ತ ಮೊದ್ಲ ಹಾಗೆ ಕುಡ್ಕೊಂಡು ಇಡೀ ಜೀವನ ನೆಮ್ಮದಿ ಇಲ್ದ ಹಾಗೆ ಕಾಲ ಕಳಿಬೇಕು, ಏನ್ ಮಾಡ್ಲಿ ಅಂತ ಹೇಳಿ ದೃಷ್ಟಿ ನಾ ಮನೆಯಿಂದ ಆಚೆ ಹಾಕೋದ್ರ ಬಗ್ಗೆ ಶರು ತುಂಬಾನೇ ಯೋಚನೆ ಮಾಡ್ತಿದ್ದಾಳೆ. ಆಗ ಶರುಗೆ ಕಾಣಿಸಿಗೋದು ಅದೇ ಸೀಮಾ. ಸೀಮಾ ಅವತ್ತು ಹೇಳಿದ ಬ್ರಹ್ಮಾಸ್ತ್ರ ಏನಿರ್ಬೋದು ಅದು, ಖಂಡಿತವಾಗ್ಲೂ ಅದು ಏನು ಅಂತ ತಿಳ್ಕೊಂಡ್ರೆ ಅದು ತನಗೆ ಉಪಯೋಗಕ್ಕೆ ಬರಬಹುದು ಅಂತ ಯೋಚನೆ ಮಾಡಿದೆ. ಒಂದು ಕಾಡಲ್ಲಿ ಸೀಮಾಳನ್ನ ಭೇಟಿ ಮಾಡ್ತಾರೆ. ಸೀಮಾಳನ್ನ ಭೇಟಿ ಮಾಡಿದ್ದೆ ಅವತ್ತು ನೀನು ಒಂದು ಬ್ರಹ್ಮಾಸ್ತ್ರದ ಬಗ್ಗೆ ಹೇಳಿದಲ್ವಾ, ಏನದು ಹೇಳು ಅಂತ ಕೇಳಿದಾಗ ಯಾಕೆ ಹೇಳ್ಬೇಕು, ಇಲ್ಲ ಹೇಳುವುದಿಲ್ಲ, ನೀವ್ ಏನೇ ಮಾಡಿದ್ರು ಕೂಡ ನಾನು ದತ್ತನ ಸಾಯಿಸೋಕ್ಕೂ ಕೂಡ ಮುಂದಾಗೋದಿಲ್ಲ ಅಂತ ಸೀಮಾ ಹೇಳಿದಾಗ ಏನು ಸಾಯಿಸ್ಬೇಕಾ, ಯಾರು ನಿನ್ನನ್ನು ಕಾಯ್ಕೊಂಡು ಕೂತಿರೋದು, ನೀನು ಒಬ್ಳೇನಾ ನನಗಿರೋದು ಅಂತ ಶರು ಹೇಳ್ತಿದ್ದಾರೆ. ಮೊದಲು ಆ ಬ್ರಹ್ಮಾಸ್ತ್ರ ಏನು ಅಂತ ಹೇಳು ಅಂದಾಗ ಹೇಳಲ್ಲ. ನಾನು ಯಾಕೆ ಹೇಳಬೇಕು ನಿಮಗೆ, ನಿಮಗೆ ಮನುಷ್ಯತ್ವನೇ ಇಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾಳೆ. ನಿನಗೆ ಮನುಷ್ಯತ್ವದ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ? ನೀನೇ ನನ್ನ ಬಗ್ಗೆ ಮಾತಾಡೋದು? ಮತ್ತು ನೀನು ಕರೆಕ್ಟ್ ಆಗಿದೆಯಾ? ಫಸ್ಟ್ ನೀನು ನೋಡ್ಕೊ, ಫಸ್ಟು ನೀವು ಕರೆಕ್ಟ್ ಆಗಿರಬೇಕು. ಇನ್ನೊಬ್ರಿಗೂ ಕೂಡ ಬೊಟ್ಟು ಮಾಡಿ ತೋರ್ಸೋಕ್ಕೂ ಮುನ್ನ ಯಾವತ್ತು ನಾವು ಸರಿಯಾಗಿದ್ರೆ ಮಾತ್ರ ಇನ್ನೊಬ್ರಿಗೆ ಬುದ್ಧಿ ಹೇಳೋಕೆ ಹೋಗ್ಬೇಕು ಅಂತ ಶರು ಹೇಳ್ತಾರೆ. ನೀನೇ ತಂಗಿ ಗಂಡ ಅನ್ನೋದನ್ನು ನೋಡದೆ ತಂಗಿ ಗಂಡನ ಪಡ್ಕೋಬೇಕು, ತಂಗಿಗೆ ಮೋಸ ಮಾಡಿ ಅಂತ ಅನ್ಕೊಂಡೆ, ಇವತ್ತು ನೀನು ನನ್ನ ಹತ್ರ ಬಂದು ಮಾತಾಡ್ತಿದ್ಯಾ ಅಂತ ಶರು ಹೇಳ್ತಾರೆ. ಮೊದಲು ಬ್ರಹ್ಮಾಸ್ತ್ರ ಹೇಳು ಅಂದಾಗ ಹೇಳಲ್ಲ ಅಂತ ಹಠ ಮಾಡ್ತಾರೆ ಸೀಮಾ. ಆಗ ಕರೀಮ್ ಅಲ್ಲಿಗೆ ಬರ್ತಾರೆ. ಕರೀಮ್ ಬಂದಿದ್ದೆ ಇತ್ತ ಕಡೆ ಸೀಮಾಳನ್ನ ಹೆದರ್ಸ್ತಾರೆ, ಬೆದರಿಸ್ತಾರೆ, ಸಾಯಿಸೇ ಬಿಡ್ತೀನಿ ಅಂತ ಹೇಳ್ತಾರೆ. ಇನ್ನು ನನ್ನ ಈ ರೀತಿ ಸತ್ಯ ಹೇಳ್ದೇ ಇದ್ರೆ, ಬ್ರಹ್ಮಾಸ್ತ್ರ ಏನು ಅಂತ ತಿಳಿಸ್ದೇ ಇದ್ರೆ ಖಂಡಿತ ತನ್ನ ಸಾವಾಗತ್ತೆ ಅನ್ನೋದು ಸೀಮಾಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ಮನಸ್ಸಲ್ಲಿ ತನ್ನ ತಂಗಿ ಹತ್ರ ಕ್ಷಮೆ ಕೇಳ್ತಾರೆ. ಎಂದೂ ಕೂಡ ನಾನು ನಿನ್ನ ಬದುಕಲ್ಲಿ ಇಂಥ ಒಂದು ಕೋಲಾಹಲನ ಎಬ್ಬಿಸ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ ದೃಷ್ಟಿ. ಖಂಡಿತವಾಗ್ಲೂ ಈ ಒಂದು ಸತ್ಯವನ್ನ ಬೇರೆಯವ್ರಿಗೆ ಹೇಳ್ಬೇಕು ಅಂತ ಅನ್ಕೊಂಡವಳಲ್ಲ ನಾನು. ಆದ್ರೆ ಏನ್ ಮಾಡ್ಲಿ, ಇವತ್ತು ನನ್ನ ಕೈ ಮೀರಿ ಹೋಗ್ತದೆ, ನಾನು ಹೇಳಲೇಬೇಕಾಗಿದೆ. ಯಾಕಂದ್ರೆ ನನ್ನ ಪ್ರಾಣ ನಿಜವಾಗ್ಲೂ ಇವ್ರ ಕೈಯಲ್ಲಿದೆ, ಉಳಿಸ್ಕೋಬೇಕು ಅಂದ್ರೆ ಸತ್ಯ ಹೇಳಬೇಕು, ನನ್ನನ್ನು ಕ್ಷಮಿಸ್ಬಿಡು ದೃಷ್ಟಿ ಅಂತ ಅನ್ಕೊಂಡಿದ್ದೆ. ನೀವು ಅನ್ಕೊಂಡಾಗೆ ನನ್ನ ತಂಗಿ ಕಪ್ಪಲ್ಲ, ನನ್ನ ತಂಗಿ ಬಿಳುಪಾಗಿದ್ದಾಳೆ, ನನ್ನ ತಂಗಿ ಸ್ಫುರದ್ರೂಪಿ, ಕುರೂಪಿ ಅಲ್ಲ, ಎಲ್ಲರೂ ತಿರುಗಿ ನೋಡುವಷ್ಟು ಸೌಂದರ್ಯವತಿ ಅವಳು ಅಂತ ಹೇಳಿದ ತಕ್ಷಣ ಶರುಗೆ ಪ್ರಾರಂಭದಲ್ಲಿ ನಂಬೋಕ್ಕಾಗೋದಿಲ್ಲ, ನಂಬೋದಿಲ್ಲ ಅಂತಾನೆ ಹೇಳ್ತಾರೆ. ನೀವು ನಂಬ್ಲಿ ಬಿಡಿ, ಬಟ್ ಸತ್ಯ ಇದೇನೆ, ನಿಜವಾಗ್ಲೂ ನನ್ನ ತಂಗಿ ಸ್ಫುರದ್ರೂಪಿ ಅಂತ ಹೇಳ್ತಾರೆ. ಈ ವಿಷಯ ಕೇಳಿದೆ ಖತರ್ನಾಕಿದ್ದಾಳೆ, ನಾನೆಲ್ಲೋ ಇನ್ನೋಸೆಂಟು, ನೇರವಾಗಿ ಮಾತಾಡ್ತಾಳೆ, ನ್ಯಾಯ ನೀತಿ ಅಂತ ಅನ್ಕೊಂಡಿದ್ರೆ ಎವ್ವಿದ್ದಾಳೆ, ಏನ್ ಕೆಲಸ ಮಾಡಿದಾಳೆ, ನಿಜವಾಗ್ಲೂ ಒಂದ್ ಸುಳಿವು ಕೂಡ ಬಿಟ್ಕೊಡ್ಲಿಲ್ವಲ್ಲ, ಭಾರಿ ಇದ್ದಾಳೆ ಇವಳು ಅಂತ ಶರು ಅನ್ಕೋತಾರೆ. ತದನಂತರ ಇಲ್ಲಿ ಮನೆಯಲ್ಲಿ ದೃಷ್ಟಿ ಕೂಡ ಸತ್ಯ ಹೇಳ್ಬೇಕು ಆ ದತ್ತನಿಗೆ ಅಂತಾನೆ ಯೋಚನೆ ಮಾಡ್ತಿದ್ದಾಳೆ. ಅದ್ರ ನಡುವೆ ಮನೆಯಲ್ಲಿ ಫೋಟೋ ಶೂಟ್ ಇಟ್ಕೊಂಡಿದ್ದಾರೆ ದತ್ತಬಾಯಿ ಮನೆಯವರು ಎಲ್ಲರ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂತ. ಈ ಕಡೆ ದೃಷ್ಟಿ ಕೂಡ ತುಂಬಾ ಮುದ್ದಾಗಿ ರೆಡಿಯಾಗಿ ಬಂದಿದ್ದಾರೆ. ದೃಷ್ಟಿನ ನೋಡಿದ್ದೆ ದತ್ತಾಬಾಯಿ ಕಳೆದು ಹೋಗ್ತಿದ್ದಾರೆ. ಈ ಕಡೆ ಶರು ಕೂಡ ರೆಡಿಯಾಗಿ ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ದತ್ತನ್ ಪಕ್ಕ ಬಂದು ಕೂತ್ಕೋತಾರೆ. ಆಗ ದತ್ತ ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಶರು ಸೋತ್ಲು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದಿನ ಕೂಡ ಅಕ್ಕನ ವಿರುದ್ಧವಾಗಿ ಮಾತಾಡ್ದವ್ರಲ್ಲ ದತ್ತ. ದತ್ತಾಬಾಯಿಗೆ ಅಕ್ಕನೇ ಮೊದ್ಲಾಗಿದ್ರು. ಆದ್ರೆ ಇವತ್ತು ಶರು ಪಕ್ಕದಲ್ಲಿ ಬಂದು ಕುತ್ಕೊಂಡಾಗ, ಅಕ್ಕ ನಾನು ದೃಷ್ಟಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಅಮ್ಮ ದೃಷ್ಟಿ ಜೊತೆ ಫೋಟೋ ತೆಗೆಸ್ಕೋಬೇಕು ಅನ್ಕೊಂಡಿದ್ದೆ, ನೀನು ಎದ್ದು ಹೋಗ್ತೀಯ ಅಂತಾನೆ ಹೇಳ್ಬಿಡ್ತಾರೆ. ಇದನ್ನ ಕೇಳಿ ನಿಜವಾಗ್ಲೂ ಶರುಗ್ ಅವಮಾನ ಆಗುತ್ತೆ. ಆದ್ರೂ ಕೂಡ ಪರವಾಗಿಲ್ಲ ದತ್ತು, ನಾನು ಹಿಂದೆ ನಿಂತ್ಕೋತೀನಿ, ದೃಷ್ಟಿ ಬಂದು ಕೂತ್ಕೊಮ್ಮ ಅಂತ ಹೇಳಿ ಡ್ರಾಮಾ ಮಾಡ್ಕೊಂಡು ನಿಂತ್ಕೋತಾರೆ ಶರು. ನೋಡಿದ್ಯಾ ಏನಾಯ್ತು ಅಂತ, ಇವತ್ತು ಹೆಂಡತಿನ ಪಕ್ಕದಲ್ಲಿ ಕೂರ್ಸ್ಕೊಂಡ ನಿನ್ನನ್ನ ಮೇಲಗಡೆ ಎದ್ದು ಕಳಿಸ್ತಾ ಇಲ್ಲೇ ಗೊತ್ತಾಗತ್ತಲ್ವಾ ದತ್ತನ್ ಬದುಕಲ್ಲಿ ಪ್ರಿಯಾರಿಟಿ ಯಾರಿಗೆ ಅಂತ. ಇನ್ನು ಮುಂದೆ ನಾನು ನಿನ್ನ ಆಟ ನಡೆಯೋದಿಲ್ಲ ಅಂತ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿರು ಅಂತ ಕಿಶೋರಿ ಹೇಳ್ತಿದ್ದಾರೆ. ಆ ಕಡೆ ದತ್ತ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಬಟ್ ಇಲ್ಲಿ ಶರು ದೃಷ್ಟಿಗೆ ಮೇಕಪ್ ಮಾಡ್ತೀನಿ, ಅವಳ ಸೌಂದರ್ಯ ಜಾಸ್ತಿ ಆಗುತ್ತೆ, ಹಾಗೆ ಹೀಗೆ ಅಂತ ಒಂದಷ್ಟು ವಿಷಯಗಳನ್ನ ಹೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ದೃಷ್ಟಿಗೆ ಅನ್ಸುತ್ತೆ, ಖಂಡಿತ ಇವ್ರಿಗೇನಾದ್ರೂ ನನ್ನ ಬಿಳಿ ಬಣ್ಣದ ಸತ್ಯ ಗೊತ್ತಾಗೋಯ್ತಾ ಅಂತ. ಇಲ್ಲ, ಗೊತ್ತಾಗ್ಲಿಕ್ಕೆ ಗೊತ್ತಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ಗೊತ್ತಾಗುತ್ತೆ ಇವ್ರಿಗೆ ಅಂತ ತನಗೆ ತಾನೇ ಅನ್ಕೋತಾಳೆ. ಆದ್ರೆ ನಾನು ಸತ್ಯ ಹೇಳೇ ಬಿಡ್ಬೇಕು ದೃಷ್ಟಿ ಕಪ್ಪಗಿಲ್ಲ ಬೆಳ್ಳಗಿದ್ದಾಳೆ ಅನ್ನೋ ವಿಷಯವನ್ನ ದತ್ತಾಬಾಯಿಗೆ ಹೇಳ್ಬಿಡ್ಬೇಕು ಅಂತ ದೃಷ್ಟಿ ತೀರ್ಮಾನ ಮಾಡ್ಕೋತಾಳೆ. ಅದ್ರ ನಡುವೆ ಇಲ್ಲಿ ಶರು ಒಂದು ದೊಡ್ಡ ಮಹಾ ಚಕ್ರವ್ಯೂಹವನ್ನೇ ರಚಿಸ್ತಾರೆ ದೃಷ್ಟಿಯ ಸುತ್ತ. ಇಲ್ಲಿ ಕರೀಂ ಜೊತೆಯಲ್ಲಿ ಸೈಲೆಂಟ್ ಮತ್ತೆ ದತ್ತಾಬಾಯಿ ಹೋಗ್ತಾರೆ. ಯಾಕೆ ಇಲ್ಲಿ ಕರ್ಕೊಂಡ್ ಬಂದೆ ಅಂತ ಕರೀಂ ದತ್ ಕರೀಂನ ದತ್ತಾಬಾಯಿ ಕೇಳ್ತಿದ್ದಾರೆ. ಈ ಒಂದು ಜಾಗನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ದತ್ತಾಬಾಯಿ, ಯಾಕಂದ್ರೆ ಒಂದು ಮಹಾನ್ ಘಟನೆಯನ್ನೇ ನಡೆಯುತ್ತೆ ಇಲ್ಲಿ ಅಂತಿದ್ದಾರೆ. ಅದ್ರ ಜೊತೆಗೆ ಆಲ್ರೆಡಿ ಅಲ್ಲಿ ದೃಷ್ಟಿಯನ್ನ ಕಿಡ್ನಾಪ್ ಮಾಡ್ಲಾಗಿದೆ. ಈ ಕಡೆ ಕರೀಮೆ ಮಾಡಿರೋದು ಅಂತ ದತ್ತಾಬಾಯಿಗೆ ಗೊತ್ತಾಗ್ತಿದ್ದಾಗೆ ಕರೀಂ ಮೇಲೆ ಅಬ್ಬರಿಸ್ತಾರೆ, ಹಿಗ್ಗಾಮುಗ್ಗ ಬಾರಿಸ್ತಾರೆ. ಕೊನೆಗೂ ದೃಷ್ಟಿ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ. ಆ ಕಡೆ ದೃಷ್ಟಿ ನಾನು ಸತ್ಯ ಹೇಳ್ಬೇಕು ಅಂತ ನನ್ನ ಗಂಡಂಗೆ ಅನ್ಕೊಂಡೆ, ಸತ್ಯ ಗೊತ್ತಾದ್ರೆ ಇದೇ ಪ್ರೀತಿ ನನ್ನ ಜೊತೆ ಇರುತ್ತಾ ಅಂತ ಪ್ರಶ್ನೆಯ ಜೊತೆಗೆ ಒದ್ದಾಡ್ತಿದ್ದಾಳೆ. ಅದ್ರ ನಡುವೆ ದತ್ತ ಬಂದಿದ್ದ ದೃಷ್ಟಿಯನ್ನ ಕಾಪಾಡ್ತಾರೆ. ಕೊನೆಗೂ ಅಪಾಯಕ್ಕೆ ಸಿಲುಕಿದ್ದಂತ ದೃಷ್ಟಿ ಜೀವ ನಿಜವಾಗ್ಲೂ ಕೂಡ ಸೇಫ್ ಆಗತ್ತೆ ಅಂತಾನೆ ಹೇಳ್ಬೋದು. ಈ ಕಡೆ ಎಲ್ಲರೂ ಕೂಡ ಬರ್ತಾರೆ ಜಾಗಕ್ಕೆ. ಈ ಕಡೆ ದೃಷ್ಟಿ ಪ್ರಜ್ಞೆ ತಪ್ಪಿರುತ್ತೆ, ತನ್ನ ಹೆಂಡತಿ ವಾಪಸ್ ಸಿಕ್ಕಿದ್ಲು ಅಂತ ಹೇಳಿ ದತ್ತ ಖುಷಿ ಪಡ್ತಿದ್ದಾರೆ. ಕೊನೆಗೂ ದೃಷ್ಟಿಗೆ ಪ್ರಜ್ಞೆ ಬರುತ್ತೆ. ಇದರ ನಡುವೆ ತನ್ನ ದತ್ತಾಬಾಯಿಗೆ ಎಲ್ಲ ವಿಷಯ ಹೇಳ್ಬೇಕು ಅಂತ ಅನ್ಕೊಂಡು ದೃಷ್ಟಿ ದತ್ತಾಬಾಯಿಗೆ ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳ್ಬೇಕು ಅಂತಾನೆ ಹೇಳ್ತಿದ್ರೆ ಅಲ್ಲೂ ಕೂಡ ಪ್ರಜ್ಞೆ ತಪ್ತಿದೆ. ಕೊನೆಗೂ ಪ್ರಜ್ಞೆ ಬರುತ್ತೆ ದೃಷ್ಟಿಗೆ, ಸತ್ಯ ಹೇಳ್ಬೇಕು ಅಂತಾನೆ ನಿರ್ಧಾರ ಮಾಡ್ತಾಳೆ. ತನ್ನ ಗಂಡ ಅಲ್ಲಿ ನಿಂತಿರ್ಬೇಕಿದ್ರೆ ಅಲ್ಲಿಗೆ ಓಡಿ ಹೋಗಿದ್ದೆ ಅಪ್ಕೋತಾಳೆ. ಹಬ್ಕೊಂಡಿರೋ ನಡುವೆ ಮಳೆ ಬಂದೇ ಬಿಡುತ್ತೆ. ಮಳೆ ಬಂತು, ಶರುನೇ ಮಳೆ ತರ್ಸಿದ್ರು ಗೊತ್ತಿಲ್ಲ. ಕೊನೆಗೂ ಆ ಒಂದು ಮಳೆಯಲ್ಲಿ ದೃಷ್ಟಿಯ ಕಪ್ಪು ಬಣ್ಣದ ಸತ್ಯ ಕಳಚಿ ಬಿದ್ದು ಬಿಳಿ ಬಣ್ಣದ ರಹಸ್ಯ ಹೊರಗಡೆ ಬರ್ತದೆ. ಈ ಕಡೆ ದತ್ತ ತನ್ನ ಹೆಂಡತಿಯನ್ನ ನೋಡಿ ಶಾಕ್ ಆಗಿ ಶೇಕ್ ಆಗ್ತಿದ್ದಾರೆ. ಕೊನೆಗೂ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ದತ್ತನ ಮುಂದೆ ಔಟ್ ಆಗಿದೆ.